Sairam trust committee Gajendragada ಇವರ ಸಂಯುಕ್ತಾಶ್ರಯದಲ್ಲಿ ಸ್ಥಾಪನೆಯಾಗಿರುವ ಕಾಲೇಜುಗಳಲ್ಲಿ ಮತ್ತು ಸ್ವಾಯತ್ತತೆಯಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 76ನೇ ಗಣರಾಜ್ಯೋತ್ಸವವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಕಾರ್ಯಕ್ರಮದ ಮುಖ್ಯ ಅಧ್ಯಕ್ಷತೆಯನ್ನ ಸಂಸ್ಥೆಯ ಸಂಸ್ಥಾಪಕರಾಗಿರುವಂತಹ ಮಾರ್ಗದರ್ಶಕರು ಆದ ಖ್ಯಾತ ವೈದ್ಯರು ಶ್ರೀ RS ಜೀರೆ ಅವರು ಅಧ್ಯಕ್ಷತೆಯನ್ನ ವಹಿಸಿದ್ರು. ಹಾಗೂ ಮುಖ್ಯ ಅತಿಥಿಗಳ ಸ್ಥಾನವನ್ನ doctor Ramu Banigol, doctor Krishna, doctor Mallikarjun Badiger, doctor Parappa ಗೌಡ್ರು ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನ ಪ್ರಾರ್ಥನೆಯೊಂದಿಗೆ ಪ್ರಾರಂಭಗೊಂಡು ಅಧ್ಯಕ್ಷತೆಯನ್ನ ವಹಿಸಿದ್ದ ಡಾಕ್ಟರ್ RS ಜೀರೆ ಗುರುಗಳಿಂದ ಧ್ವಜಾರೋಹಣ ಕಾರ್ಯಕ್ರಮ ಜರುಗಿತು. ನಂತರ ಕಾರ್ಯಕ್ರಮದಲ್ಲಿ ನಿರೂಪಣೆಯನ್ನ ಪ್ಯಾರಾಮೆಡಿಕಲ್ ವಿದ್ಯಾರ್ಥಿನಿ ಭಾವನಾ ರಾಠೋಡ್ ಮತ್ತು ಬಿಎಸ್ಎಸ್ ನರ್ಸಿಂಗ್ ವಿದ್ಯಾರ್ಥಿನಿ ಸೌಜನ್ಯ, ಇನ್ನು ಅನೇಕರು ಕಾರ್ಯಕ್ರಮವನ್ನ ಸುಸಜ್ಜಿತವಾಗಿ ನಡೆಸಿಕೊಟ್ರು.
ಇವತ್ತ ಸಾಯಿರಾಮ್ ಟ್ರಸ್ಟ್ ಕಮಿಟಿ ವತಿಯಿಂದ ನಮ್ಮ Saidatta multi speciality hospital, Tarini paramedical college ಹಾಗೂ ನರ್ಸಿಂಗ್ ಕಾಲೇಜು, JNM college ಇದರ ವತಿಯಿಂದ ಬೆಳಗಿನ ಜಾವ ಬೃಹತ್ ವೇದಿಕೆ ಮೇಲೆ ಆಸೀನರಾದಂಥ ನನ್ನ ಆತ್ಮೀಯ ಶಿಕ್ಷಕರೇ, ಹಾಸ್ಪಿಟಲ್ನ ಮ್ಯಾನೇಜ್ಮೆಂಟ್ ಆದಂಥ ಕೃಷ್ಣ ಡಾಕ್ಟ್ರೇ ಹಾಗೂ ರಾಮು ಡಾಕ್ಟ್ರೇ ಹಾಗೂ ನನ್ನ ಶಿಕ್ಷಕಿಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ ಹಾಗೂ ನನ್ನ ಮುಂದೆ ಕೂತಂತ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇವತ್ತು ನಾನು ನಿಮ್ಗೆ 76ನೇ ಗಣರಾಜ್ಯೋತ್ಸವಕ್ಕೆ ಸ್ವಾಗತ ಕೋರ್ತಾ ನಂದು ಎರಡು ಮಾತಾಡಲಿಕ್ಕೆ ಇಚ್ಛೆ ಪಡ್ತೀನಿ. ಏನಂದ್ರ, ಇವತ್ತ ನಮಗ ಸುವರ್ಣ ಭಾರತ ಪರಂಪರೆ ಮತ್ತು ಪ್ರಗತಿ ಎಂಬ ವಿಷಯದ ಮೇಲೆ ಕೇಂದ್ರೀಕೃತವಾಗಿ ರಾಜ್ಯಾದ್ಯಂತ ಇವತ್ತ ನಾವು ರಾಜ್ಯೋತ್ಸವವನ್ನ ಆಚರಿಸ್ತಾ ಇದ್ದೀವಿ. ಇವತ್ತ ದಿವಸ ಏನು ಸುವರ್ಣ ಭಾರತ ಪರಂಪರೆ ಮತ್ತು ಪ್ರಗತಿ, ನಾವು ಎಷ್ಟು ಮುಂದೆ ಹೋಗಿವಿ ಅನ್ನೋದು ಇವತ್ತು ಹೇಳಿಕೆ ಕೊಟ್ಟಾರ. ಅದೇ ರೀತಿ ಇವತ್ತೇನಾಗ ಇಷ್ಟು ದಿವಸ ಏನಾಗಿತ್ತು ಅಂದ್ರೆ ನಮ್ಗೆ ಪ್ರಜಾಪ್ರಭುತ್ವ ಸಿಗೋದಕ್ಕಿಂತ ಮೊದಲು, ಆಮೇಲೆ ನಮ್ಗ ಸ್ವತಂತ್ರ ಸಿಗೋದಕ್ಕಿಂತ ಮೊದಲು ರಾಜ ಪ್ರಭುತ್ವ ಇತ್ತು, ರಾಜಪ್ರಭುತ್ವ, ರಾಜಾಡಳಿತ ಇತ್ತು. ಅದು ಹೋಗಿ ನಮಗೆ ಪ್ರಜಾಪ್ರಭುತ್ವ ಬಂತು. ಅದಕ್ಕೆ ನಾವು ಇವತ್ತು ಪ್ರಜಾಪ್ರಭುತ್ವ ಅಂತ ಹೇಳಿ ಆಚರಣೆ ಮಾಡ್ತೀವಿ. 1929ನೇ ಇಸ್ವಿ ಒಳಗ ಲಾಹೋರ್ದೊಳಗ ಕಾಂಗ್ರೆಸ್ಸಿನ ಅಭಿಷೇಕ ನಡೀತು, ಅಂದ್ರೆ ಮೀಟಿಂಗ್ ನಡೀತು. ಅದಕ್ಕ ಜವಾಹರ್ಲಾಲ್ ನೆಹರು ಅವರು ಅಧ್ಯಕ್ಷರಾಗಿದ್ದರು. ಅವಾಗ ಈ ಸ್ವತಂತ್ರ ಸಿಗೋದಕ್ಕಿಂತ ಪೂರ್ವದೊಳಗ ಅಂದ್ರೆ 1929ರೊಳಗ ಈ ಅಧಿವೇಶನದೊಳಗ ನಮ್ಮದು ಪ್ರಜಾ ಎಲ್ಲ ಬಾಂಧವರು ನಾವು ಏಕತೆಯಿಂದ ಇರೋಣ ಅಂತ ಹೇಳಿ ನಮ್ಮ ಅಂಬೇಡ್ಕರ್ ಅವರು ಸಂವಿಧಾನ ರೂಪ ಮಾಡಿದ್ರು. ನಮ್ಮ ಪ್ರಜಾಪ್ರಭುತ್ವನ ಯಾವ ರೀತಿ ಮಾಡಿದ್ರು ಅಂಬೇಡ್ಕರ್ ಅವರು ಅಂದ್ರ, ರಷ್ಯಾಕ್ ಭೇಟಿ ಕೊಟ್ರು, ಬ್ರಿಟನ್ ಭೇಟಿ ಕೊಟ್ರು, ಅಮೆರಿಕಕ್ಕೆ ಭೇಟಿ ಕೊಟ್ರು. ನಮ್ ಸರ್ ಒಬ್ರು ಹೇಳಿದ್ರು, ಎಲ್ಲಾ ದೇಶನ ಪ್ರಜಾಪ್ರಭುತ್ವನ ಯಾವ ರೀತಿ ಸಂವಿಧಾನ ರೂಪ ಮಾಡ್ಬೇಕಂತ ಹೇಳಿ ನಮ್ದು ರೂಪರೇಷೆಗಳನ್ನ ಮಾಡಿದ್ರು. ಯಾರು? ಅಂಬೇಡ್ಕರ್ ಅವರು ಮಾಡಿದ್ರು. ಹೀಗಾಗಿ ನಮ್ದು ಇವತ್ತ ಪ್ರಜಾಪ್ರಭುತ್ವ ಮತ್ತು ಜಾತ್ಯತೀತ ರಾಷ್ಟ್ರವನ್ನಾಗಿ ಮಾಡ್ಲಿಕ್ಕೆ ಅಂಬೇಡ್ಕರ್ ಅವರು ಬಹಳ ಹರಸಾಹಸ ಮಾಡಿದ್ರು. ಇದೇ ರೀತಿಯಾಗಿ ಇವತ್ತ ನಾವೊಂದು ಘೋಷಣೆ ಮಾಡೋಣ, ಏನು? ಭಾರತದ ಸಂವಿಧಾನ ಪೀಠಿಕೆ ಅಂತೇಳಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇವತ್ತ ದೃಢ ಸಂಕಲ್ಪ ಮಾಡೋಣ. ದೃಢ ಸಂಕಲ್ಪಕ್ಕ ನಾ ಏನ್ ಹೇಳ್ತೀನಿ ಅದನ್ನೆಲ್ಲ ನೀವು ಚಾಚು ತಪ್ಪದೆ ಹೇಳ್ಬೇಕು. Okay okay, standing. ನಾವು ಭಾರತದ ಜನತೆಯಾದ ನಾವು ಭಾರತವನ್ನ ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸಬೇಕು ಮತ್ತು ಭಾರತದ ಎಲ್ಲಾ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನ, ವಿಚಾರ ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನ, ಸ್ಥಾನಮಾನ ಮತ್ತು ಅವಕಾಶಗಳನ್ನ ಸಮಾನತೆಯನ್ನ ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಅಣ್ಣ ತಮ್ಮಂದಿರಂತೆ, ಅಕ್ಕ ತಂಗಿಯರಂತೆ ಭಾವನೆಯನ್ನ ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡುತ್ತೇವೆ. ಇದು ಸಂವಿಧಾನದಲ್ಲಿ ಸಭೆಯಲ್ಲಿ 1949 ನವೆಂಬರ್ 26ನೇ ಇಸ್ವಿ ಒಳಗ ಇದನ್ನ ನಮ್ಮ ಅಂಬೇಡ್ಕರ್ ಅವರು ಸಮಾನತೆಯನ್ನ ಘೋಷಣೆ ಮಾಡಿದ್ರು. ಅದೇ ರೀತಿಯಾಗಿ ಇವತ್ತ ನಾವು ನಮ್ಮ ಕಾಲೇಜಿನಿಂದ ಎಲ್ಲರೂ ಸಂಕಲ್ಪ ಮಾಡೀವಿ, ಇದೇ ರೀತಿಯಾಗಿ ನಾವು ನಡ್ಕೋತೀವಿ ಅಂತ ಹೇಳಿ ತನು ಮನದಿಂದ ಎಲ್ಲ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಒಳ್ಳೆ ವಿದ್ಯಾರ್ಥಿಗಳಾಗಿ ಪರಿವರ್ತನೆಯಾಗಿ ನಮ್ಮ ಕಾಲೇಜಿನ ಹೆಸರನ್ನ ತಂದ್ಕೊಡ್ಬೇಕಂತ ಹೇಳಿ ನಂದು ಎರಡು ಚಿಕ್ಕ ಭಾಷಣ ಮುಗಿಸ್ತೀನಿ. ನನಗೆ ಸರಿಯಾಗಿ ಮಾತಾಡಲಿಕ್ಕೆ ಬರಂಗಿಲ್ಲ, ವೈದ್ಯಕೀಯ ರಂಗದೊಳಗೆ ಇರ್ತೀವಿ, ಇಂಜೆಕ್ಷನ್ನು ಗುಳಿಗೆ ಮಾಡ್ಲಿಕ್ಕೆ ಬರ್ತದ. ನಮ್ಮ ರಾಮು ಡಾಕ್ಟರ್ ಆತು, ಕೃಷ್ಣ ಡಾಕ್ಟರ್ ಆತು, ಇದೇ ರೀತಿಯಾಗಿ ನಾವು ಇರ್ತೀವಿ. ಏನೋ ಸ್ವಲ್ಪ ಮಾತಾಡೀನಿ, ಎಲ್ಲರೂ ಸ್ವಲ್ಪ ಮಾತಾಡ್ರಿ, ಸ್ಟೇಜ್ ಕರೇಜ್ ತಗೋರಿ. ಮುಂದಿನ ಪೀಳಿಗೆಗೆ ನಿಮ್ಮ ಗುಣಗಳನ್ನ, ವ್ಯಕ್ತಿತ್ವವನ್ನ ತೋರಿಸ್ಕೊಡ್ರಿ ಅಂತ ಹೇಳಿ ನಂದು ಎರಡು ಭಾಷಣ ಮುಗಿಸ್ತೀನಿ.
29 ಅಕ್ಷರಗಳನ್ನು ಒಳಗೊಂಡಿರತಕ್ಕಂಥ ಸಂವಿಧಾನ ಅದು. ಅಂತಹ ಒಂದು ಪುಸ್ತಕವನ್ನು ಅವರು ಬರೆದಿದ್ದಾರೆ. ಅದರಲ್ಲಿ ಪ್ರತಿಯೊಬ್ಬ ಭಾರತೀಯನು ಕೂಡ ಯಾವುದೇ ಜಾತಿ, ಮತ, ಧರ್ಮ, ಭೇದ ಭಾವವನ್ನು ತೋರದೇನೆ ಎಲ್ಲರಿಗೂ ಸಮಾನತೆಯನ್ನು ಒದಗಲಿ ಅಂತಂದು, ಮತ್ತೆ ಎಲ್ಲರಿಗೂ ಕೂಡ ಉದ್ಯೋಗಕ್ಕಾಗಿ ಆಗಲಿ, ಶಿಕ್ಷಣಕ್ಕಾಗಿ ಆಗಲಿ, ಪ್ರತಿಯೊಂದಕ್ಕೂ ಕೂಡ ಮೀಸಲಾತಿಯನ್ನು ಒದಗಿಸಿರ್ತಕ್ಕಂತಹ ಮಹಾಪುರುಷ ಅಂತಂದ್ರೆ ಡಾಕ್ಟರ್ BR Ambedkar ಅವರು. ಅವರನ್ನು ನಾವು ಪ್ರತಿನಿತ್ಯ, ಪ್ರತಿ ಕ್ಷಣನೂ ಕೂಡ ನಾವು ಅವರನ್ನ ನಮ್ಮ ಮನದಲ್ಲಿ ಅಂತಂದ್ರೆ ಸ್ಮರಿಸಬೇಕು. ಕಾರಣ ಏನಂದ್ರೆ, ನಾವು ಇವತ್ತು ಯಾವುದೇ ಒಂದು ಉನ್ನತ ಮಟ್ಟದಲ್ಲಿ ನಾವು ಸಾಧನೆಯನ್ನು ಮಾಡ್ಬೇಕಂತಂದ್ರೆ ಅವರು ಹಾಕಿಕೊಟ್ಟಿರ್ತಕ್ಕಂಥ ಸಂವಿಧಾನ, ಆ ಸಂವಿಧಾನ ಮೂಲಕವಾಗಿ ನಾವು ಪ್ರತಿಯೊಂದರಲ್ಲಿ ಕೂಡ ನಮ್ಮ ಅವಶ್ಯಕತೆಯನ್ನು ನಾವು ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದಕ್ಕೆ ಮೂಲ ಕಾರಣೀಭೂತರಾಗಿರ್ತಕ್ಕಂಥ ಡಾಕ್ಟರ್ BR Ambedkar ಅವರನ್ನು ನಾವು ಮನದಲ್ಲಿ ನೆನೆಯುತ್ತಾ, ನಾವು ಇವತ್ತು ನಮ್ಮ ಭಾರತದ ಉದ್ದಕ್ಕೂ ಕೂಡ ಈ ಗಣರಾಜ್ಯೋತ್ಸವನ ಅತಿ ಹೆಚ್ಚು ವಿಜೃಂಭಣೆಯಿಂದ ನಾವು ಆಚರಣೆಯನ್ನು ಮಾಡ್ತೀವಿ. ಇದು ಪ್ರತಿ ವರ್ಷನೂ ಕೂಡ ಇದೇ ರೀತಿಯಲ್ಲಿ ನಾವು ಸಂಭ್ರಮದಿಂದ ಆಚರಣೆ ಮಾಡ್ತಕ್ಕಂಥ ಒಂದು ನಾಡ ಹಬ್ಬ. ಎಲ್ರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ ಜೈ ಹಿಂದ್, ಜೈ ಭಾರತ್.
Thank you, sir, for your inspiring speech. Democracy in action, India's future bright. Next, now I would like to call up Chetna ma'am, let's on the stage and speak some words.
Good morning everyone. ಇವತ್ತು ನಾವೆಲ್ಲರೂ ಗಣರಾಜ್ಯೋತ್ಸವ ದಿನಾಚರಣೆನ ಸೆಲೆಬ್ರೇಟ್ ಮಾಡ್ತಿದ್ದೀವಿ. ಅದು ಎಷ್ಟನೇ ಗಣರಾಜ್ಯೋತ್ಸವ ಅಂತ ಹೇಳಿದ್ರೆ 76th.
ಫಸ್ಟ್ ಆಫ್ ಈ ಕರಡು ಸಮಿತಿಯ ಅಧ್ಯಕ್ಷರು ಯಾರು ಅಂತ ಕೇಳಿದ್ರು, ಡಾಕ್ಟರ್ BR Ambedkar ಅಂತ ಹೇಳ್ತೀವಿ. ಮ್ಯಾಮ್ ನೇತ್ರಾ ಮ್ಯಾಮ್ ಆಲ್ರೆಡಿ ನಿಮ್ಗೆ ಸಂವಿಧಾನ ಅಂದ್ರೆ ಏನ ಅದೆಲ್ಲ ಹೇಳಿದ್ರು. ಮತ್ತು ಯಾರು ಬಡ್ಗೇರ್ ಸರ್ ಕೂಡ ಸೂರು ಹೇಳ್ಕೊಟ್ರು, ಆಮೇಲೆ ಪರಶುರಾಮ್ ಸರ್ ಕೂಡ ಹೇಳ್ಕೊಟ್ರು. ಈ ಸಂವಿಧಾನ ಫಸ್ಟ್ 1947ರ ನಮ್ಗೆ ಏನಾಗಿತ್ತು, ಸ್ವಾತಂತ್ರ್ಯ ಸಿಕ್ಕಿತ್ತು, ಹೌದಾ? ಆಮೇಲೆ ಅದ್ರೊಳಗಡೆ ಏನಾಯ್ತು ಅಂತ ಹೇಳಿದ್ರು, ಇದು ಭ್ರಷ್ಟಾಚಾರ ಅದು ಇದು ಅಂತ ಎಲ್ಲ ಹೇಳಿ ಸ್ವಲ್ಪ ಜಾಸ್ತಿ ಆಗತ್ತ. ಅವಾಗ ಏನ್ ಮಾಡಿದ್ರು, ಎಲ್ಲಾರ್ಗು ನಮ್ಗೆ ಇಕ್ವಾಲಿಟಿ ಬೇಕಾ ಅನ್ನೋ ರೀಸನ್ಗೋಸ್ಕರ ಏನ್ ಮಾಡಿದ್ರು, ಆ ಸಂವಿಧಾನನ ರಚನೆ ಮಾಡಿದ್ರು. ಇಷ್ಟ ಹೇಳಿ ನನ್ನ ಭಾಷಣ ಮುಗಿಸ್ತೇನೆ.
Thank you, ma'am. Now I would like to call up Sumangala ma'am. Come on the stage. Let's speak.
Good morning to all. You know the meaning of our Republic Day, so ನಾನೇನ್ ಜಾಸ್ತಿ ಹೇಳಕ್ ಹೋಗೋದಿಲ್ಲ. ಎಲ್ಲರಿಗೂ ರಿಪಬ್ಲಿಕ್ ಡೇ ಸೆಲೆಬ್ರೇಷನ್ ಮಾಡ್ರಿ, ಈಕ್ವಾಲಿಟಿಯಿಂದ ಇರಿ ಎಲ್ರು ಅಂತ ಹೇಳಿ ನನ್ನ ಭಾಷಣ ಮುಗಿಸ್ತೀನಿ.
ಹಿಂಜರಿಯಬೇಡ, ಏಕೆಂದರೆ ಸಾವಿರ ಜನರ ನಡುವೆ ಹೋರಾಟ ಮಾಡಿ ಸೋತರು ಗೆದ್ದರು ಇತಿಹಾಸ ಸೇರುವುದು ಒಬ್ಬನ ಹೆಸರು. ಡಾಕ್ಟರ್ BR Ambedkar ಅವರ ಈ ಸಾಲುಗಳನ್ನು ಸ್ಮರಿಸುತ್ತಾ ಇವತ್ತಿನ ದಿನ ರಿಪಬ್ಲಿಕ್ ಡೇ ಎಲ್ಲರಿಗೂ ಗೊತ್ತಿರೋಂಥ ವಿಷಯ. ನಾವೆಲ್ಲರೂ ಈ ರಿಪಬ್ಲಿಕ್ ಡೇ ಅನ್ನು ಎಲ್ಲರೂ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಇದು 76ನೇ ಗಣರಾಜ್ಯೋತ್ಸವ ದಿನ ಆಗಿದ್ದು, ಸಿಂಪಲ್ ಗಣರಾಜ್ಯ ಅಂದ್ರೆ ಏನು? ಗಣ ಅಂದ್ರೆ ಪೀಪಲ್, ಗುಂಪು ಅಂತಲ್ಲ. ನಾವೆಲ್ಲರೂ ಗಣ ಅಂದ್ರೆ ಒಂದು ಗುಂಪು ಅಂತ ಅನ್ಕೊಂಡಿರ್ತೇವೆ, ಬಟ್ ಗಣ ಅಂತಂದ್ರೆ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಒಂದು ಜನ. ರಾಜ್ಯ ಅಂತಂದ್ರೆ ಏನು? ನೀವು ಮ್ಯಾಪ್ ನಲ್ಲಿ ಇರ್ತಕ್ಕಂಥದ್ದು ರಾಜ್ಯ ಅಂತಲ್ಲ. ರಾಜ್ಯ ಅಂದ್ರೆ ಕಾನ್ಸ್ಟಿಟ್ಯೂಷನ್ ಪ್ರಕಾರ, ಸಂವಿಧಾನದ ಪ್ರಕಾರ ಜನರ ಒಂದು ನಾವು ನಿಯಮಗಳು ಏನು ಮಾಡ್ಕೊಂಡಿರ್ತೇವಲ್ಲ ಅದಕ್ಕೆ ರಾಜ್ಯ ಅಂತ ಹೇಳ್ತೇವೆ. ಅದನ್ನು ಪ್ರಜಾಪ್ರಭುತ್ವ ಅಂತಲೂ ಹೇಳ್ಬೋದು, ಅಡ್ಮಿನಿಸ್ಟ್ರೇಟಿವ್ ಅಂತಲೂ ಹೇಳ್ಬೋದು. ಸಿಂಪಲ್ ಆಗಿ ಅಂದ್ರೆ ಗಣ ಅಂದ್ರೆ by the people, of the people and by the people and from the people. Republic ಅಂದ್ರೆ ಡೆಮೋಕ್ರಸಿ, ಪ್ರಜಾಪ್ರಭುತ್ವ ಅಂತ ಹೇಳ್ಬೋದು. ಇದಕ್ಕೊಂದು ಸಿಂಪಲ್ ಆಗಿ ಒಂದು ಕಥೆ ಹೇಳ್ತೀನಿ, ಆಗ್ತದೆ ಸ್ಟೇಜ್ ಮೇಲೆ ಮಾತಾಡೋ ಅಭ್ಯಾಸ ಇರುತ್ತೆ. ಓಕೆ, ಏನಂತಂದ್ರೆ ನಾವು ಈಗ ಒಂದು ಸಿಂಪಲ್ ಆಗಿ ಒಂದು ಸ್ಟೋರಿ ಹೇಳ್ತೀನಿ. ಪೇಷನ್ಸ್ ಎಲ್ಲರಿಗೆ. ಏನಂತಂದ್ರೆ ಒಂದು ಸುಂದರವಾದಂತ ಒಂದು ಕಾಡು ಇರ್ತದಂತ. ಸೊ ಕಾಡಲ್ಲಿ ಒಂದು ಅತಿ ಸಂಪನ್ಭರಿತವಾದಂತ ಅಥವಾ ಅತಿ ಸುಮಧುರವಾದಂತ ಹಣ್ಣುಗಳು ಬೆಳೆದು, ಆಮೇಲೆ ಅಲ್ಲಿ ಅದನ್ನು ಅದು ಅದಕ್ಕೊಂದು ವಿಶೇಷತೆ ವಿಶಿಷ್ಟತೆ ಒಂದು ಹೊಂದಿರತಕ್ಕಂತ ಒಂದು ಮರ ಇರ್ತದ. ಬೇಟೆಗಾರೆಲ್ಲ ಏನ್ ಮಾಡ್ತಾರ, ಅಚಾನಕವಾಗಿ ಆ ಕಾಡಿಗೆ ನುಗ್ತಾರಂತೆ. ಸೊ ನುಗ್ಗಿದ್ಮೇಲೆ ಇದು ಯಾವುದೋ ಒಂದು ಮರ ಬಹಳ ವಿಶೇಷತೆ ಐತಿ, ಇದನ್ನ ನಾವು ಆಕ್ರಮಿಸ್ಕೋಬೇಕಂತ ಹೇಳಿ ಬೇಟೆಗಾರ ಏನ್ ಮಾಡ್ತಾರ ಅಂತಂದ್ರೆ ಅದು ಮರಕ್ಕ ಅಟ್ಯಾಕ್ ಮಾಡ್ತಾರೆ. ಸೊ ಆ ಮರ ವಿಶೇಷ ಇದ್ದದ ಕಾರಣದಿಂದ ಅಲ್ಲಿ ಬರ್ತಕ್ಕಂತ ಪಕ್ಷಿ ಅಲ್ಲಿ ಏನ್ ಮಾಡ್ತಂದ್ರ ಆ ಮರಕ್ಕ ಒಂದು ಗೂಡು ಕಟ್ಕೊಂಡು ಅವರು ಉಪಜೀವನ ಜೀವನವನ್ನು ನಡೆಸ್ತಿರ್ತಾವ. ಸೊ ಬೇಟೆಗಾರರು ಆ ಗೂಡನ್ನ ಕಿತ್ತಾಕಿ ನಾವು ಅದನ್ನ ಆಕ್ರಮಿಸ್ಕೋಬೇಕು, ತಗೋಬೇಕಂತ ಹೇಳಿ ಅವ್ರ ಬೇಟೆಗಾರರು ಎಲ್ಲಿ ಬರ್ತಾರ, ಮರಕ್ ಬರ್ತಾರಂತ. ಸೊ ಪಕ್ಷಿಗಳೆಲ್ಲ ಸೇರ್ಕೊಂಡು ಬೇಟೆಗಾರ ನಮ್ಗೆ ಅಟ್ಯಾಕ್ ಮಾಡ್ತಾರ. ಹಂಗಾಗಿ ಅವ್ ಏನ್ ಮಾಡ್ತಾವ ಅಂದ್ರೆ ನಮ್ ಕಡೆ ಬರಂದಾಗ ನಾವು ಹೋರಾಟ ಮಾಡೋದು, ಇನ್ನೊಂದ್ ಕಡೆ ಹೋದಾಗ ಇನ್ನೊಂದು ಹೋರಾಟ ಮಾಡೋದು, ಆ ತರ ಮಾಡ್ತಿದ್ವಂತೆ. ಸೊ ಏನಾಗ್ತದೆ ಅಂತಂದ್ರೆ ಎಲ್ಲರೂ ಒಟ್ಟಿಗೆ ಕೂಡಿ ನಾವು ಹೋರಾಟ ಮಾಡಿದ್ರೆ ಆ ಬೇಟೆಗಾರರಿಂದ ನಾವು ಮುಕ್ತಿ ಆಗ್ಬೇಕು ಅಂತ ಅನ್ಕೊಂಡು ಆ ಪಕ್ಷಿಗಳೆಲ್ಲ ಅದ್ರಾಗ ಒಂದು ಹಿರಿಯ ಪಕ್ಷಿಯದ ಮಾತು ಕೇಳ್ಕೊಂಡು ಎಲ್ಲರೂ ಅಟ್ ಎ ಟೈಮ್ ಆಗಿ ಹೋರಾಟ ಮಾಡ್ಬೇಕು ಸಿದ್ಧವಾಗ್ತದಂತೆ. ಸೊ ಬೇಟೆಗಾರ ಏನೇನ್ ಮಾಡ್ತಾರೆ ಅಂದ್ರೆ ಈ ಆವರಿಸ್ಕೋಬೇಕು, ಇದನ್ನೆಲ್ಲಾನು ನಾವು ಆಕ್ರಮಣ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ದೊಡ್ಡ ಬಲೆಯನ್ನ ಆ ಮರದ ಮೇಲೆ ಬಿಸಾಕ್ತಾರಂತೆ. ಸೊ ಮರದ ಮೇಲೆ ಬಿಸಾಕಿದ್ರೆ ಏನು ಪಕ್ಷಿಗಳು ಎಲ್ಲಿ ಹೋಗಕ್ಕಾಗಲ್ಲ, ಇವು ಎಲ್ಲ ತಮ್ಮ ನಾಶ ಮಾಡ್ಕೊಂಡು ಈ ಮರನ ನಾವು ಆಕ್ರಮಿಸ್ಕೋಬೇಕನ್ನಂತ ವಿಚಾರ ಇಟ್ಕೊಂಡು ಅದ್ರ ಮೇಲೆ ಒಂದು ಪಂಜರವನ್ನು ಬಿಸಾಕ್ತಾರಂತೆ. ಸೊ ಆ ಪಕ್ಷಿಗಳೆಲ್ಲ ಒಟ್ಟುಗೂಡಿ ನಮ್ಮ ಮೇಲೆ ಬಿಸಾಕ್ತಾರಂತ ಪ್ಲಾನ್ ಇಟ್ಕೊಂಡು ಏನ್ ಮಾಡ್ತಾವ, ಅಟ್ ಎ ಟೈಮ್ ಆಕ್ರಮಣ ಮಾಡ್ತಾವ. ಸೊ ಅದು ಅಟ್ ಎ ಟೈಮ್ ಆಕ್ರಮಣ ಕಾರಣದ ಸಂದರ್ಭದಾಗ ಅವು ಏನ್ ಹಾಕಿರೋದಂತ ಬಲೆ ಏನಂದ್ರೆ ಕಿತ್ತು ಹೋಗ್ಬಿಡ್ತಂತ. ಸೊ ಕಿತ್ತು ಹೋಯ್ತು ಅಂತಂದ್ರೆ ಇದರಿಂದ ಅವರು ಬೇಟೆಗಾರರು ಎಲ್ಲರೂ ಅಟ್ ಎ ಟೈಮ್ ಆಗಿ ಹೋರಾಟ ಮಾಡ್ಕತ್ತಾರ ಅಂದ್ರೆ ನಮ್ಮಿಂದ ಇದನ್ನ ಆಕ್ರಮಿಸ್ಕೊಳಕ್ ಆಗೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವ್ರೇನ್ ಮಾಡ್ತಾರ, ಆ ಕಾಡನ್ನ ಬಿಟ್ಟು ಹೋಗ್ಬಿಡ್ತಾರಂತೆ. ಸೊ ಇದೊಂದು ಕತೆ ಇನ್ನೂ ಮುಗಿದಿಲ್ಲ. ಏನಂತಂದ್ರೆ ಹೋದ್ಮೇಲೆ ಅವೆಲ್ಲನೂ ಆಚೆ ಹೋದ್ಮೇಲೆ ವಾಪಸ್ ಮತ್ತೆ ತಮ್ಮ ಗೂಡುಗಳಿಗೆ ಪಕ್ಷಿಗಳು ವಾಪಸ್ ಬರ್ತಾವ. ಸೊ ಬಂದ್ಮೇಲೆ ನಮ್ದು ಎಲ್ಲ ನೋಡ್ಕೊಳ್ಳಿ, ಎಲ್ಲ ಪಂಜರೆಲ್ಲಾನು ಕಿತ್ತಾಕಿದ್ರು, ಬಿಸಾಕಿದ್ರು, ಎಲ್ಲ ನಾಶ ಮಾಡಿ ಹೋಗಿದ್ರು ಬೇಟೆಗಾರರು ಅಂತ ಅನ್ಕೊಂಡು. ಸೊ ಇದನ್ನ ನಾವು ಮತ್ತೆ ನಿರ್ಮಾಣ ಮಾಡ್ಕೋಬೇಕು. ಅದು ಹೆಂಗ್ ನಿರ್ಮಾಣ ಮಾಡ್ಕೋಬೇಕಂದ್ರೆ ಯಾರಾದ್ರೂ ಬಂದು ನಮ್ಮ ಗೂಡುಗಳ ಮೇಲೆ ಅಥವಾ ನಮ್ಮ ಜಾಗದ ಮೇಲೆ ಆಕ್ರಮಣ ಮಾಡಿದ್ರು ಯಾರು ಏನು ಅಲ್ಲಾಡಿಸ್ಲಕ್ ಆಗ್ಬಾರ್ದು ಹಂಗ ಆ ವಿಚಾರ ಇಟ್ಕೊಂಡು ಎಲ್ಲಾ ಪಕ್ಷಿಗಳು ಬಂದು ಮತ್ತೆ ವಾಪಸ್ ನಿರ್ಮಾಣ ಮಾಡ್ಕೋಬೇಕಂತಂದು ಒಂದು ಹಿರಿಯ ಪಕ್ಷಿ ಮಾತು ಕೇಳ್ತಾರೆ. ಸೊ ನಾವು ಎಲ್ಲರೂ ಬಂದು ನಮ್ಮ ಮೇಲೆ ಆಕ್ರಮಣ ಮಾಡಕತ್ತಾರ ಅಂದ್ರೆ ನಾವು ಇದಕ್ಕೊಂದು ಏನಿದೆ ಒಂದು ನಿರ್ಧಾರ ಮಾಡ್ಕೋಬೇಕು. ಯಾಕಂದ್ರೆ ಎಲ್ಲರೂ ಬಂದರೆ ಯಾವ್ದು ಚಂದ ಇರ್ತದಲ್ಲ ಅದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡ್ತಿರ್ತಾರೆ. ಹಂಗಂತೇಳಿ ಅವ್ರು ಅವಾಗ ಏನ್ ಮಾಡ್ತಾರೆ ಅಂದ್ರೆ ನಮ್ಮ ಒಂದು ರಚನೆ ಮಾಡ್ಕೊಂಡ್ರು, ಯಾರಾದ್ರೂ ಬಂದ್ರೆ ಹಿಂಗ್ ಮಾಡ್ಬೇಕು, ನಾ ಪ್ರತಿಯೊಬ್ಬರಿಗೆ ಒಂದು ರೂಲ್ಸ್ ಒಂದು ನಿಯಮ ಅಂತ ಹೇಳಿ ನಾವು ಮಾಡ್ಕೋಬೇಕು. ಯಾರೇ ಅಲ್ಲಿ ದೊಡ್ಡರಲ್ಲಿ ಸಣ್ಣರಲ್ಲಿ ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಅಂತ ಕೊಡ್ಬೇಕು ಅಂತೇಳಿ ಅವು ತಮ್ಮ ರೆಕ್ಕೆ ಮೇಲೆ ಎಲೆಗಳ ಮೇಲೆ ಅವು ಒಂದೊಂದು ನಿರ್ಧಾರವನ್ನು ಬರ್ಕಂತಾವ್. ನಿರ್ಧಾರವನ್ನು ಬರ್ಕೊಂಡ್ಮೇಲೆ ಅದನ್ನ ಅವರೆಲ್ಲರೂ ಆ ತಮ್ಮಿಂದ ಎಲ್ಲರೂ ಪಾಲನೆ, ಇದಕ್ಕೇನಂತ ಒಬ್ರು ಹೇಳಿ ಹೆಂಗ್ ಹೇಳ್ತಾರೆ ಅದನ್ನ ಕೇಳ್ಕೊಂತ ನಾವು ಮುಂದುವರಿಬೇಕನ್ನಂತ ವಿಚಾರ ಇಟ್ಕೊಂಡು ಅದನ್ನ ಇಟ್ಕೊಂತಾವಂತೆ. ಸೊ ಇದೇನಂತಂದ್ರೆ ನಾವು ಇದೇ ಪ್ರಕಾರ ಆಗಿದ್ದು ಇದಕ್ಕೊಂದು ಸಣ್ಣ ಸಿಂಪಲ್ ಆಗಿ ಏನಂತಂದ್ರೆ ಒಂದ್ ಎಕ್ಸಾಂಪಲ್ ಆಗಿ ತಗೊಳ್ಳೋಣ. ಮರ ಅಂತಂದ್ರೆ ನಮ್ಮ ದೇಶ. ನಮ್ಮ ದೇಶ ಬ್ರಿಟಿಷರ್ ಬರೋಕ್ಕಿಂತ ಮುಂಚೆ ಸಂಪನ್ಭರಿತವಾಗಿತ್ತು, ಅತಿ ಸುಂದರವಾಗಿತ್ತು. ಅದಾದ್ಮೇಲೆ ಮರ ಅಂತಂದ್ರೆ ನಮ್ಮ ದೇಶ. ಸೊ ಬೇಟೆಗಾರ ಅಂತಂದ್ರೆ ನಮ್ಮ ಬೇರೆ ಇಂಗ್ಲೆಂಡಿಂದ ಏನು ಬ್ರಿಟಿಷರು ನಮ್ಮ ದೇಶಕ್ಕೆ ಬಂದಿದಾರಲ್ಲ, ಸೊ ಅದು ಬೇಟೆಗಾರ ಅಂತಂದ್ರೆ ನಮ್ಮ ಬ್ರಿಟಿಷರ್ನ ಹೋಲ್ಸ್ಕೊಳ್ಳೋಣ. ಸೊ ವಾಪಸ್ ಏನು ಬಂದು ನಮ್ಮ ಎಲ್ಲಾನು ಗ್ರಂಥ ರೂಪಿಸ್ಕೊಂಡು ಅಥವಾ ನಮ್ಮ ಇರೋ ರೂಲ್ಸ್ ಹಿಂಗ್ ಬೇಕು ಹಿಂಗ್ ಬೇಕು ಅಂತೇಳಿ ಏನು ರಚನೆ ಮಾಡಿದ್ರಲ್ಲ, ಇದನ್ನ ನಮ್ಮ ಕಾನ್ಸ್ಟಿಟ್ಯೂಷನ್ ಅಂತ ಹೇಳ್ಬೋದು, ಇದಕ್ಕೆ ಸಂವಿಧಾನ ಅಂತ ಹೇಳ್ಬೋದು. ಸೊ ಹಂಗಾಗಿ ಅವತ್ತಿನಿಂದ ಇಲ್ಲಿ ತನಕನೂ ನಮ್ಮ ದೇಶದಲ್ಲಿ ಅದು ಏನು ರೂಲ್ಸ್ ಜಾರಿಗೆ ಮಾಡ್ಕೊಂತ ಏನ್ ಬಂದೇವಲ್ಲ, ಅದನ್ನೇ ನಾವು ಮುಂದುವರ್ಸ್ಕೊಂಡೇವೆ. ಇದಕ್ಕೆ ಸಿಂಪಲ್ ಆಗಿ ಡೆಮೋಕ್ರಸಿ ಅಂದ್ರೆ ಪ್ರಜಾಪ್ರಭುತ್ವ ಅಂತ ಹೇಳ್ಬೋದು. ಸೊ ನಾವೆಲ್ಲರೂ ಅದರ ನಿಯಮ ಅನುಸಾರವಾಗಿ ನಾವೇನ್ ನಡ್ಕೊಂತಿದೇವಲ್ಲ, ಅದನ್ನೇ ಪ್ರತಿ ವರ್ಷನೂ ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ನಮ್ಮ ಧರ್ಮ.
A warm good morning for everyone on the respected dais and my dear students and teachers. Very good morning and happy Republic Day for everyone. All lectures and faculties are explained about Republic Day. ನಿಮ್ಗಾಗಲೇ ಎಲ್ಲ ಗಣರಾಜ್ಯೋತ್ಸವ ಬಗ್ಗೆ ಎಲ್ಲಾನು ಹೇಳಿದ್ದಾರೆ, ಅದ್ರ ಬಗ್ಗೆ ವಿವರಣೆ ಮಾಡಿದ್ದಾರೆ. ಹಾಗೆ ನಮ್ಮ ರಾಮು ಸರ್ ಅವರು ಒಂದು ಕಥೆ ಮುಖಾಂತರ ಡೆಮೋಕ್ರಸಿ ಅಂದ್ರೆ ಏನು, ಅದ್ರ ಬಗ್ಗೆ ಏನಂತ ಹೇಳಿ ಒಂದು ಎಲ್ಲಾನು ವಿಸ್ತರಣೆ ಮಾಡಿದ್ದಾರೆ. ನಾನು ಹೆಚ್ಚಿನ ಹೇಳಕ್ಕೆ ಆಗಲ್ಲ. So happy Republic Day.
Good morning to everyone. Our Honorable Chairman and President of the program. So, happy Republic Day to the all are presented here. So, and all my dear lovable students. Once again, I wish you a very happy Republic Day to everyone. So, I will talk some few words about the Republic Day. So, Republic Day is nothing but our Indian peoples are together, we have to say that a republic. It means that ನಮ್ಮ ಭಾರತೀಯರೆಲ್ಲರನ್ನ ಒಂದುಗೂಡಿಸಿ ಏನು ನಾವು ಒಂದು ವ್ಯವಸ್ಥೆಯಿಂದ ನಾವೆಲ್ಲರೂ ಕೂಡ ಒಂದು ಏನಪ್ಪಾ ಅಂದ್ರೆ ಸಂವಿಧಾನವನ್ನ ಕಟ್ಕೊಂಡಿವಿ. ಇಲ್ಲಿ ಒಂದು ವ್ಯವಸ್ಥೆ ಯಾವ ರೀತಿ ಇರಬೇಕು, ನಮಗೆ ಭಾರತ ಸ್ವತಂತ್ರಗೊಳ್ಳುವ ಪೂರ್ವದಲ್ಲಿ ನಾವು ಹೆಂಗಿದ್ವಿ, ಸ್ವತಂತ್ರವನ್ನ ಪಡ್ಕೊಂಡ ನಂತರ ನಾವೇನಾದ್ವಿ, ಸೊ ಅದಕ್ಕೆ ಒಂದು ಶಿಸ್ತು ಕ್ರಮ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಪಾಲಿಸಲೇಬೇಕಾಗ್ತದೆ. ಅಂತ ಒಂದು ಶಿಸ್ತು ಕ್ರಮವನ್ನ ಅಥವಾ ವ್ಯವಸ್ಥೆಯನ್ನ ಮೊಟ್ಟ ಮೊದಲನೇದಾಗಿ ಇದನ್ನ ಪ್ರಸ್ತಾಪನೆ ಮಾಡಿದವರು ಯಾರಪ್ಪ ಅಂದ್ರ ಡಾಕ್ಟರ್ BR Ambedkar ಅವರು. ಅದನ್ನ ಒಂದು ಶಾಸನ ಸಭೆಯಲ್ಲಿ ಅಂದರೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರ ಒಂದು ನೇತೃತ್ವದೊಳಗ ಈ ಒಂದು ಸಮಿತಿಯನ್ನ ಮಾಡಿಕೊಂಡು ನಮಗೀಗ ಸ್ವಾತಂತ್ರ್ಯ ಸಿಕ್ಕ ನಂತರ ನಾವು ಯಾವ ರೀತಿ ನಮ್ಮ ಜೀವನವನ್ನ ಸಾಗಿಸ್ಕೋಬೇಕನ್ನೋ ಒಂದು ಫ್ಯೂಚರ್ ಅನ್ನು ಅವರು ಏನಪ್ಪಾ ಅಂದ್ರೆ ಮೆಲುಕು ಹಾಕ್ತಾ ಬಂದಿದ್ರು. ಅದರ ಒಂದು ಸವಿ ನೆನಪಿನ ಒಂದು ದ್ಯೋತಕವಾಗಿನೇ ನಾವೇನಪ್ಪಾ ಅಂದ್ರ ಇಂದು ಗಣರಾಜ್ಯೋತ್ಸವವನ್ನ ಎಲ್ಲರೂ ದೇಶಾದ್ಯಂತ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಸೊ ಇಲ್ಲಿ ಮೊದಲನೇದಾಗಿ ಏನಪ್ಪಾ ಅಂದ್ರೆ 1946 ಡಿಸೆಂಬರ್ 9ರಂದು ಒಂದು ಸಭೆಯನ್ನ ಕೋರ್ ಕಮಿಟಿ ಅಂತಕ್ಕಂಥದ್ದನ್ನ ಮಾಡಿಕೊಂಡು ಆ ಸಭೆಯಲ್ಲಿ ಮೊದಲು ಯಾವ ರೀತಿ ಶಾಸನಗಳನ್ನ ಮಾಡ್ಕೋಬೇಕು, ಅದನ್ನ ಯಾವ ರೀತಿ ಜಾರಿ ತಂದಬೇಕು ಅಂತಕ್ಕಂಥದ್ದು ಮೊಟ್ಟ ಮೊದಲನೆಯ ಒಂದು ಸಭೆಯನ್ನ 1946ರೊಳಗ ಇದು ಮಾಡ್ತಾರೆ. ಅದಾದ 2 ವರ್ಷ 18 ತಿಂಗಳ ನಂತರ ಈ ಒಂದು ಸಂವಿಧಾನದ ಒಂದು ರೂಪರೇಷೆಗಳನ್ನ ವಿಭಿನ್ನ ದೇಶಗಳಿಂದ ಆಯ್ದುಕೊಂಡು ಬಂದು ಆ ಒಂದು ಸಂವಿಧಾನವನ್ನ, ಬೃಹತ್ ಆಗಿರ್ತಕ್ಕಂಥ ದೇಶದ ಸಂವಿಧಾನವನ್ನ ಡಾಕ್ಟರ್ BR Ambedkar ಅವರು ಒಂದು ಲಿಖಿತ ರೂಪದಲ್ಲಿ ಅಲ್ಲಿ ದಾಖಲೆ ಮಾಡ್ತಾರೆ. ಹಾಗಾಗಿ ನಮ್ಮ ಭಾರತ ದೇಶವು ಈ ಪ್ರಪಂಚದಲ್ಲಿರುವಂತ ಹಲವಾರು ದೇಶಗಳಿಗಿಂತ ಅತ್ಯಂತ ದೊಡ್ಡ ಸಂವಿಧಾನ ಅಂದ್ರೆ ನಮ್ಮ ಭಾರತ ದೇಶದ ಸಂವಿಧಾನ ಅಂತ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ಯಾಕಪ್ಪ ಅಂದ್ರೆ ಇದನ್ನ ಸಂವಿಧಾನ ಏನಪ್ಪಾ ಅಂದ್ರೆ ಡಾಕ್ಟರ್ BR Ambedkar ಅವರು ಯಾಕೆ ಮಾಡ್ಬೇಕಾಗಿತ್ತು? ನಾವು ನೀವೆಲ್ಲರೂ ಮಾಡಬಹುದಿತ್ತಲ್ಲ. ಯಾಕೆ ಅವರೇ ಮಾಡಿದ್ರು ಅಂದ್ರೆ ಅವರು ಒಬ್ರು ದಲಿತ ವರ್ಗದಲ್ಲಿ ಬಂದಿರತಕ್ಕಂತ ಒಂದು ವ್ಯಕ್ತಿ ಆಗಿದ್ರು. ಆ ಒಂದು ವ್ಯಕ್ತಿ ಯಾವ ರೀತಿ ಶೋಷಣೆಗೆ ಒಳಪಟ್ಟಿದ್ರು ಅನ್ನೋದನ್ನ ತನ್ನ ಜೀವನದ ಅನುಭವಗಳ ಸಾರವನ್ನ ಮತ್ತೆ ನೀವೆಂದಿಗೂ ಅನುಭವಿಸಬಾರ್ದು. ಅದರ ಒಂದು ದ್ಯೋತಕವಾಗಿನೇ ಎಲ್ಲ ಶಿಸ್ತು ಕ್ರಮಗಳನ್ನ ಒಂದು ಸುವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಪುಸ್ತಕದಲ್ಲಿನೇ ಬರೆದಿದ್ದಾರೆ. ಸೊ ಹೀಗಾಗಿ ನಾವು ನೀವೆಲ್ಲರೂ ಇಷ್ಟೆಲ್ಲ ಸುಖಿಗಳಾಗಿದ್ರು ಅಂದ್ರೆ ಕಾರಣ ಅವರೇ, ಡಾಕ್ಟರ್ BR Ambedkar. ಇಲ್ಲಪ್ಪ ಅಂದಿದ್ರೆ ನೀವೆಲ್ಲರೂ ಅಥವಾ ನಾವೆಲ್ಲರೂ ಕೂಡ ಏನಪ್ಪಾ ಅದು ಒಂದು ಯಾವುದೇ ಒಂದು ಸವಲತ್ತನ್ನ ಪಡ್ಕೊಳ್ಳೋದು ಅಷ್ಟೊಂದು ಸುಲಭ ಆಗ್ತಿದ್ದಿಲ್ಲ. ಸೊ ಹೀಗಾಗಿ ಅವರು ಕೂಡ ನಮ್ಮ ಭಾರತದ ಒಂದು ಸಂವಿಧಾನವನ್ನ ಆಗಲೇ ರಾಮು ಸರ್ ಅವರು ಹೇಳಿದ್ರು, ಸಂವಿಧಾನ ಅಂದ್ರೆ ಏನು? What is the constitution? What is the constitution? Constitution is nothing but it is a one of the very important systematic way to regularities and policies what we have to follow in our daily life. So that is called as a constitution. ಅಂದ್ರೆ ಕಾನ್ಸ್ಟಿಟ್ಯೂಷನ್ ಅಂದ್ರೆ ಏನಪ್ಪಾ ಅಂದ್ರೆ ಒಂದು ಸಂವಿಧಾನ ನಮ್ಮ ಭಾರತ ದೇಶದ ಕಟ್ಟು ನಿಯಮಗಳಿಗೆ ಒಳಪಟ್ಟು ಅಥವಾ ವ್ಯವಸ್ಥೆಗೆ ಒಳಪಟ್ಟು ನಾವೆಲ್ಲರೂ ಅವುಗಳನ್ನು ಚಾಚು ತಪ್ಪದನೆ ಪಾಲಿಸುವುದು. ಈ ಉದಾಹರಣೆ ಏನಪ್ಪಾ ಅಂದ್ರೆ ಇವತ್ತು ಜನವರಿ 26 ನೀವೆಲ್ಲರೂ ಮಾಡಲೇಬೇಕಂತಕ್ಕಂಥ ಒಂದು ನಿಯಮವನ್ನ ಹೇಳಿದ ಒಂದ್ ಬಳಿಕ ಎಲ್ಲರೂ ಅಷ್ಟೇ ರೀತಿಯಲ್ಲಿ ಶಿಸ್ತು ಕ್ರಮವಾಗಿ ನೀವೆಲ್ಲರೂ ಬಂದಿದ್ದೀರಿ, ಅದನ್ನೆಲ್ಲರೂ ಫ್ಲಾಗ್ ಹಾಸ್ಟಿಂಗ್ ಅನ್ನು ಮಾಡಿದಿರಿ, ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗಿದ್ದೀರಿ. ಇದೇ ಒಂದು ವ್ಯವಸ್ಥೆ. ಇಂಥ ವ್ಯವಸ್ಥೆಗಳು ನಮ್ಮ ಜೀವನ ಸಾಕಾರಗೊಳ್ಳೋಕೆ ಕೂಡ ಬಹಳಷ್ಟು ಅತ್ಯವಶ್ಯಕವಾಗಿರ್ತವೆ. ಹಾಗಾಗಿ ಅವನ್ನೆಲ್ಲ ಡಿಸಿಪ್ಲಿನ್ಸ್ ಗಳನ್ನ ನೀವೆಲ್ಲರೂ ಕಲ್ಕೋಬೇಕು, ವ್ಯಾಲ್ಯೂಸ್.
Ethics. ಮೊನ್ನೆ ತಾರೀಕು ನಿಮಗೆ BSc nursing ಅಲ್ಲಿ ಹೇಳಿದ್ದಾರೆ, ಏನೇ ಕಲೀಲಿದೆ ಇದ್ರೂ ಕೂಡ ಒಂದು ಎಥಿಕ್ ಅನ್ನ ನೀವು ಕಲಿಬೇಕು. ಆ ethic is a very important to our lead the life in the future life ಅಂತಕ್ಕಂಥದ್ದನ್ನ ಹೇಳ್ತಾ, ಆಮೇಲೆ ನಮ್ಮ ಭಾರತ ದೇಶದ ಒಂದು ಹೆಮ್ಮೆ ಏನಪ್ಪಾ ಅಂದ್ರೆ ನಿನ್ನೆ ನಡೆದಿರ್ತಕ್ಕಂಥ ಒಂದು ಮ್ಯಾಚ್ ಕೂಡ ಬಹಳಷ್ಟು ಕ್ಯೂರಿಯಾಸಿಟಿ ಇತ್ತು ಭಾರತ ಮತ್ತು ಇಂಗ್ಲೆಂಡ್ನವರು. ಯಾಕಪ್ಪ ಅಂದ್ರೆ ಇನ್ನೇನು ಸೋಲ್ತಾರ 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 ಅನ್ನೋದ್ರೊಳಗನ ಏನಪ್ಪಾ ಅಂದ್ರ ಬಾವುಟವನ್ನ ಹಾರಿಸಿಬಿಟ್ರು. ಅದೇ ಆ ಒಂದು ನೆನಪಿಗೋಸ್ಕರವಾಗಿನೇ ಇವತ್ತು ಜನವರಿ 26ರಂದು ಮತ್ತೆ ನಮ್ಮ ಬಾವುಟ ಮೇಲೆ ಇರ್ತಾ ಇದೆ. ಅದಕ್ಕೂ ಕೂಡ ನಮ್ಮ ಭಾರತೀಯರ ಕೊಡುಗೆ ಬಹಳಷ್ಟು ಅಪಾರವಾಗಿದೆ. ಅದು ಯಾರ ವಿರುದ್ಧ ಅಂದ್ರೆ ಬ್ರಿಟಿಷರ ವಿರುದ್ಧನೇ, ಅದು ಇಂಗ್ಲೆಂಡ್ ವಿರುದ್ಧನೇ ನಿನ್ನೆ ಗೆದ್ದಿದ್ದು. ಇವತ್ತು ನಮ್ಮ ಬಾವುಟ ಜಯ ಹಾರ್ಬಿಟ್ಟಿದೆ. ಸೊ ಅವರು ನಿನ್ನೆ ರಾತ್ರಿ 11 ಗಂಟೆಗೆ ಗೆದ್ದಾರೆ, ಇವಾಗ ಮಧ್ಯಾಹ್ನ ರಾತ್ರಿ ಮಧ್ಯರಾತ್ರಿ 12 ಗಂಟೆಗೆ ನಾವೆಲ್ಲರೂ ಬಾವುಟವನ್ನ ಹಾರಿಸ್ತಾ ಇದ್ದೀವಿ. ಸೊ ಇದು ಒಂದು ಕೂಡ ಹೆಮ್ಮೆಯ ವಿಷಯನ. ಯಾಕಪ್ಪ ಅಂದ್ರ ಅದನ್ನ ನಮ್ಮ ಯಾವಪ್ಪ ಅಂದ್ರ ICC Indian cricket ಟೀಮ್ನವರು ಏನಪ್ಪಾ ಅಂದ್ರ ಅದನ್ನ ಎಲ್ಲ ನೋಡ್ಕೊಂಡ ಇಟ್ಟಿರ್ತಾರೆ ಟೀಮ್ ಅನ್ನ. ಸೊ ಅದು ನೋಡಿ 25ನೇ ತಾರೀಕು ಭಾರತ ಇಂಗ್ಲೆಂಡ್ ಮ್ಯಾಚ್ ಇತ್ತು. ಅದನ್ನ ಗೆದ್ರಪ್ಪ ಅಂದ್ರೆ 26ಕ್ಕೆ ಅದನ್ನ ಕೊಡುಗೆಯನ್ನಾಗಿ ನೀಡ್ಬೇಕಂತಕ್ಕಂಥದ್ದನ್ನ ಅವರು ಕೂಡ ಬಹಳಷ್ಟು ಹೆಮ್ಮೆಯಿಂದ ಅದನ್ನ ಮ್ಯಾಚ್ ನ ಏರ್ಪಡಿಸಿದ್ರು. ಅದೇ ರೀತಿ ನಮ್ಮ ಭಾರತೀಯರೆಲ್ಲರೂ ಕೂಡ ಅದರಲ್ಲಿ ಏನಪ್ಪಾ ಅಂದ್ರೆ ಬಹಳಷ್ಟು ಅದ್ಭುತವಾಗಿತ್ತು ನಿನ್ನೆ ಮ್ಯಾಚ್. ಯಾಕಪ್ಪ ಅಂದ್ರೆ ಬಾಯ್ ಟು ಬಾಯ್ ಓವರ್ ಏನಪ್ಪಾ ಅಂದ್ರೆ ಅತ್ಯಂತ ರೋಮಾಂಚನಕಾರಿಯಾಗಿರ್ತಕ್ಕಂಥದ್ದು. ಅದರ ತಿಲಕ್ ವರ್ಮಾ ಅವರು ತಮ್ಮ ಒಂದು ಕಾರ್ಯವನ್ನ ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಿದ್ರು. ಯಾಕಪ್ಪ ಅಂದ್ರೆ ನಾನು ನಿನ್ನೆ ಮ್ಯಾಚ್ ನೋಡಿ ಮಲ್ಕೊಂಡೇನೆ. ಯಾಕಂದ್ರೆ ಇದನ್ನ ಬಹಳಷ್ಟು ನಾವು ಅದನ್ನ ಗೆಲ್ಲಬೇಕಾಗಿತ್ತು, ಗೆದ್ದೀವಿ. ಸೊ ಅದೇ ರೀತಿ ನಾವು ಕೂಡ ಭಾರತದ ಬಾವುಟವನ್ನು ಹಾರಿಸಬೇಕಾಗಿತ್ತು, ಹಾರಿಸಿದ್ದೇವೆ. ಸೊ ಇದನ್ನ ಹೇಳ್ತಾ ನನ್ನ ಎರಡು ಇದು ಮಾತಾಡೋಕೆ ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಅಭಿನಂದನೆ ತಿಳಿಸ್ತಾ ಇದ್ದೇವೆ. Thank you sir.
Not have been possible if our freedom fighters not have a numerous.